ತೆಲುಗು ಸ್ಟಾರ್ ನಟಿ ಪೂಜಾ ಹೆಗ್ಡೆ ಕಾಪು ಮಾರಿಯಮ್ಮನ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ತಮ್ಮ ಕುಟುಂಬಸ್ಥರೊಂದಿಗೆ ಕಾಪುವಿಗೆ ಬಂದ ಪೂಜಾ ಹೆಗ್ಡೆ ಅಮ್ಮನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಈ ವೇಳೆ ಅಪ್ಪಟ ಸಾಂಪ್ರದಾಯಿಕ ಉಡುಪಿನಲ್ಲಿ ಕಂಗೊಳಿಸಿದ್ರು. ಜೊತೆಗೆ ತುಳು ಭಾಷೆಯಲ್ಲಿ ಮಾತನಾಡಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಮೂಲತಃ ತುಳುನಾಡ ಕುವರಿಯಾದ ಪೂಜಾ ಹೆಗ್ಡೆ ತಮ್ಮ ಸಿನಿ ಜೀವನದ ಯಶಸ್ಸಿಗೆ ದೇವರ ಪೂಜೆ ಮಾಡಲು ತವರಿಗೆ ಬಂದಿದ್ರು.
Wait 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 wait.
ಅಣ್ಣ, ಈ ಅಂಚು ಬಲಿ, ಇಂಚು ಬಲಿ, ಇಂಚು ಬಲಿ, ಇಂಚು ಬಲಿ.
ಸೊಸೆ, ನಮ್ಮ ಸೊಸೆ, ನನ್ನ ಮಗ ಅವರು ಡಾಕ್ಟರ್, ಸರ್ಜನ್. ತುಂಬ ಆಶೀರ್ವಾದ.
ಏ, ಏನ ನೂಕುವಾರ ಸಂತೋಷ್.
ಎಲ್ಲ ಊರ್ದಾಗ
ಏ, ಏನ ನೂಕುವಾರ ಸಂತೋಷ್.
ಚೀಲ ಕೊರ್ಲೆ. ಭೀಮಾ ಜ್ಯುವೆಲರ್ಸ್ ಓನರ್
ಎಲ್ಲ ಊರ್ದಾಗ.
ಭೀಮಾ ಜ್ಯುವೆಲರ್ಸ್.
ಪೂಜಕ್ಕ ಚೀಸ್, ಪೂಜಕ್ಕ ಚೀಸ್.
ಮೇರು ಐವ ವರ್ಷ ಮುಲ್ಪ ಸೇವೆ ನಾನು ಸೇವೆ ಮಾಡಿದೆ ಇಡೀ ಫ್ಯಾಮಿಲಿ. ಅಂಚಾದ ದೇವರು
ತಲೆಗೆ ಬಂದಿದೆ. ವಿಶೇಷ ವಿಶೇಷ.
ಒಂದ್ ಸೆಕೆಂಡ್ ಚೂರು ಪಿರಬಲ್ಲೆ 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 ಅಣ್ಣ ಅಣ್ಣ ಪಿರಬಲ್ಲೆ ಪಿರಬಲ್ಲೆ ಎರೆಗ್ಲ ದಿಕ್ಕು ಜಿತ್ತೆ ಫೋಟೋ ಮೂಲ್ ತೋಲೆ ಅಣ್ಣ. They ಇದು ಇಂಚ ಮಲ್ಪನ ತುಲ್ಲೆ. ಉಂತಲೆ ಉಂತಲೆ ಸರ್ ಪಿರ ಪಿರ ಅಣ್ಣ.
ನಮ್ಮ ಮನೆಯ
ನೆಚ್ಚಿನ ಮಸಾಲ.
ನಾನಾ ಚಿಕನ್ ಮಸಾಲ ಪೌಡರ್.
Shri Bhavani granites and marbles ನಮ್ಮಲ್ಲಿ ನಿಮ್ಮ ಮನೆಯ ನೆಲವನ್ನ ಸುಂದರಗೊಳಿಸುವಂತಹ, ನಿಮ್ಮ ಮನಸೂರೆಗೊಳಿಸುವಂತಹ Italian marbles, granites, imported marbles, Indian marbles, ಉತ್ತಮ ಗುಣಮಟ್ಟದ ಮತ್ತು ಉನ್ನತ ಶ್ರೇಣಿಯ ಮಾರ್ಬಲ್ ಅಂಡ್ ಗ್ರಾನೈಟ್ಸ್ಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ ಇದೆ. ಒಮ್ಮೆ ಭೇಟಿ ಕೊಡಿ Shri Bhavani granites and marbles, Kudru ಶಾಲೆ ಹತ್ತಿರ, ಅಂಡಂಕುದ್ರು, ಕಲ್ಲಾಪು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದಂತಹ ಮೊಬೈಲ್ ಸಂಖ್ಯೆ eight one nine seven four five double three six six ಅಥವಾ nine double six three four zero eight triple six. Welcome to the world of electronics with the best electricals and furniture for your home or workplace, uh, brought to you by Surabhi Electronics. They have a wide variety of electronics and furnitures.
Dasara ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮಲ್ಲಿ ಹೊಸ ಹೊಸ ಐಟಮ್ ಎಲ್ಲ ಬಂದಿದೆ. ಅದೆಲ್ಲ ನೀವು ಖರೀದಿಸಿ ಖರೀದಿಸಿ ಖರೀದಿಸಲು ಇಲ್ಲಿ ಬರಬೇಕು. ಮತ್ತು ನೀವು ಎಲ್ಲ ರೇಟ್ ಸ್ಪೆಷಲಿ ರೇಟ್ ಎಲ್ಲ ಕೊಡ್ತೇವೆ, ಸರ್ವಿಸ್ ಎಲ್ಲ ಒಳ್ಳೆ ಕೊಡ್ತೇವೆ ನಾವು ನಿಮಗೆ. ಸೊ ತಾವೆಲ್ಲ ಬಂದು ನಮ್ಮಲ್ಲಿ ಎಲ್ಲ ಪ್ರಾಡಕ್ಟನ್ನು ತಗೊಳ್ಬೇಕಂತ ನಾವು ತಮ್ಮಲ್ಲಿ ವಿನಂತಿಸ್ತೇವೆ.
For further details, contact Surabhi Electronics and Furniture, R R Complex, N H sixty-six, near bus stand, Mulki. Contact number nine eight four five six three two four zero two, nine zero seven one two three two four zero two, nine nine seven two eight nine double nine three six.
M C C bank limited ಬೆಳ್ಮಣ್ಣಲ್ಲಿ MCC ಬ್ಯಾಂಕಿನ ಹತ್ತೊಂಬತ್ತನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ ಶೇಕಡ ಎಂಟೂವರೆ ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ ಸಾವಿರದ ಇನ್ನೂರರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. ನೂರ ಹದಿಮೂರು ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ seven zero nine zero seven zero double one zero five, toll free number one eight double zero one two three two nine double six. ಷರತ್ತುಗಳು ಅನ್ವಯ.